ಹಲೋ ಪ್ರಿಯ ಸ್ನೇಹಿತರೆ, Siddhi shree ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ. ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇರೋದು ಇದು ವೀರಭದ್ರೇಶ್ವರ ದೇವಸ್ಥಾನದ ದ್ವಾರ ಬಾಗಿಲ, ಮಹಾದ್ವಾರ. ಮಹಾದ್ವಾರದಿಂದ ಒಳಗಡೆ ಬಂದು ನಾವು ಗಾಡಿ ಸೈಡ್ ಹಾಕಿ ಮುಂದೆ ಇಲ್ಲಿ ಬಂದಿಪ್ಪ ಅಂತಂದ್ರೆ ಮೊದಲು ದೇವರು ಒಳಗೆ ದರ್ಶನಕ್ಕೆ ಹೋಗೋಕ್ಕಿಂತ ಪೂರ್ವದಲ್ಲಿ ಇಲ್ಲಿ ಪಾದಗಟ್ಟಿ ಇರ್ತೈತಿ. ಪಾದಗಟ್ಟಿಯ ಮೇಲೆ ನಂದೀಶ್ವರ ಇರ್ತಾನೆ. ಈ ನಂದೀಶ್ವರನಿಗೆ ಒಂದು ನಮಸ್ಕಾರವನ್ನು ಮಾಡ್ಬೇಕು ನೋಡ್ರಿ. ಈ ನಂದೀಶ್ವರನ ಈ ಪಾದಗಟ್ಟಿ ಏನೈತಲ್ಲ, ಇದು ಬಹಳ ಹಳೆಯ ಕಾಲದ್ದೈತಿ ನೋಡ್ರಿ. ಕಲ್ಲಿನಿಂದ ನಿರ್ಮಾಣವಾದದ್ದೈತಿ, ಪೂರ್ಣ ಕಲ್ಲಿನಿಂದ ನಿರ್ಮಾಣವಾದದ್ದೈತಿ. ನಾವು ಇಲ್ಲಿ ನಿಂತ್ಕೊಂಡು ವೀರಭದ್ರೇಶ್ವರ ಗುಡಿಯನ್ನು ಆ ಸುತ್ತಲ ಒಂದು ವಾತಾವರಣ ನೋಡ್ರಿ, ಎಷ್ಟು ತಂಪಾಗಿ ಹಚ್ಚ ಹಸಿರಿನಿಂದ ಕೂಡೈತಿ. ಬಹಳ ವಿಶೇಷವಾಗಿ ಇರುವಂಥ ಒಂದು ದೇವಸ್ಥಾನ ಐತಿ ನೋಡ್ರಿ. ಎಲ್ಲ ಎರಡು ದೀಪಸ್ತಂಭಗಳು ಕಾಣ್ತಾವು. ಇವೆಲ್ಲ ಬರುವಂಥ ಒಂದು ಮಹಾದ್ವಾರ. ಇದು ರಥದ ಮಣಿ ಇದು. ಅಂದ್ರೆ ಈ ವೀರಭದ್ರೇಶ್ವರ ರಥ ಐತಿ, ಆ ರಥದ ಒಂದು ಮಣಿ ಅದು. ರಥವನ್ನು ಒಳಗೆ ಹಾಕಿ ಕೀಲಿ ಹಾಕಿರ್ತಾರೆ ಅಲ್ಲಿ. ನಾವು ಇನ್ನು ಈ ಒಂದು ವೀರಭದ್ರೇಶ್ವರ ದೇವಸ್ಥಾನದ ಒಳಗಡೆ ಒಳಾವರಣವನ್ನು ನೋಡ್ಕೊಂಬರೋಣ. ಆ ಕಡೆ ಈ ಕಡೆ ಎರಡು ದೀಪಸ್ತಂಭಗಳು ಅದಾವ ನೋಡ್ರಿ. ಇದು ಮಹಾದ್ವಾರ. ಇನ್ನು ಮುಂದೆ ಹೋಗೋಕೆ ಈಗ ನಾವು ಒಳಗಡೆ ಹೋಗೋಣ. ಈ ಒಂದು ದೇವಸ್ಥಾನದ ಒಳಗಡೆ ಹೋಗ್ಬೇಕಾದ್ರೆ ವೀರ ವೀರಭದ್ರೇಶ್ವರ ಕೃಪಾ ನಿಮಗಿರಲಿ ಅಂಥೇಳಿ ಹೆಂಗೆ ಬ ಅಕ್ಷರದಲ್ಲಿ ಬರ್ದಾರ ನೋಡ್ರಿ. ಒಳಗೆ ಬಂದ್ಕೊಂಡು ಇಲ್ಲಿ ಎಡಗಡೆ ತೇರಿನ ಬೆಳ್ಳಿ ತೇರಿನ ಮಣಿ ಐತಿ ಇದು. ಇಲ್ಲೇನು ಎಡಕ್ಕೆ ರಥ ಇದು ಸೆಟರ್ಸ್ ಕಾಣುತ್ತಲ್ಲ, ಅದು ಬೆಳ್ಳಿ ತೇರಿನ ಮಣಿ, ಬೆಳ್ಳಿ ತೇರು ಇರುವಂಥ ಒಂದು ರೂಮ್ ಅದು. ಅದಾದ ನಂತರ ಇಲ್ಲಿ ನೋಡ್ರಿ, ವಿಶೇಷವಾಗಿ ಭಕ್ತಾದಿಗಳಿಗೆ ಫೋಟೋ ತಗೊಳಕಂತ ಹೇಳಿ ಎಲ್ಲರಿಗೂ ಫೋಟೋಗ್ರಾಫಿಗೆ ಎಲ್ಲದಕ್ಕೂ ಯೂಸ್ ಆಗಲಿ ಅಂತೇಳಿ ಈ ವೀರಭದ್ರೇಶ್ವರನ ಒಂದು ಮೂರ್ತಿಯನ್ನು ಇಲ್ಲಿ ಸೇಮ್ ಇಟ್ಟಿರ್ತಾರೆ. ಬಂದಂಥ ಭಕ್ತಾದಿಗಳೆಲ್ಲರೂ ಅಲ್ಲಿ ತೆಗಿಲಿ ಅಂತ ಹೇಳಿರ್ತಾರೆ. ಇಲ್ಲಿ ಒಳಗಡೆ ಹೋದ್ರೆ ಡ್ಯಾಮ್ ಇರ್ತೈತಿ, ಅದು ಆಮೇಲೆ ಹೋಗೋಣ ಸ್ನೇಹಿತರೆ. ಈಗ ನಾವು ಇಲ್ಲೆಲ್ಲ ಒಳಗಡೆ ಈ ಒಂದು ವೀರಭದ್ರೇಶ್ವರ ದೇವಸ್ಥಾನದ ಒಳಗಡೆ ಇರುವಂಥ ಮೂರ್ತಿಗಳು ಎಲ್ಲವನ್ನು ನೋಡ್ಕೊಂಡು ಬರೋಣ. ಈ ಒಂದು ವೀರಭದ್ರೇಶ್ವರ ದೇವಸ್ಥಾನವನ್ನು ನಾವು ಸುತ್ತಲ ನೋಡ್ಕೊಂಡು ಬರೋಣ ಬರ್ರಿ. ನೋಡ್ರಿ, ಇವೆಲ್ಲ ಮೇಲೆ ಶರಣರು, ಆ ಒಂದು ಶರಣ ಬಸವೇಶ್ವರ ಮಹಾ ಎಲ್ಲ ದೇವಾನು ದೇವತೆಗಳ ಒಂದು ವಿಗ್ರಹಗಳನ್ನು ಮಾಡಿ ಈ ಒಂದು ದೇವಸ್ಥಾನ ಸುತ್ತ ಕಡೆ ಬಹಳ ಅಲಂಕಾರಿತವಾಗಿ ವಿಜೃಂಭಣೆಯಿಂದ ಬಹಳ ಅಂದವಾಗಿ ಕಾಣ್ತತೆ. ಇವು ನವಗ್ರಹಗಳ ಒಂದು ಮೂರ್ತಿ ಐತಿ ನೋಡ್ರಿ. ಇದು ನವಗ್ರಹ ಕಟ್ಟಿ ಅಂತಾರೆ ಇದಕ್ಕೆ, ನವಗ್ರಹ ಕಟ್ಟಿ. ಇಲ್ಲಿ ಆದ ನಂತರ ಇದು ಶ್ರೀ ವೀರಭದ್ರೇಶ್ವರನ ಮುಂದೆ ಮಾರುತಿ ಲಿಂಗವನ್ನು ಹಿಡ್ಕೊಂಡು ನಿಂತಿದ್ದೈತಿ ನೋಡ್ರಿ. ಇವಕ್ಕೆಲ್ಲಕ್ಕೂ ಕಟಂಜ್ರಿ ಮಾಡ್ಯಾರ. ಯಾಕೆ ಕಟಂಜ್ರಿ ಮಾಡ್ಯಾರಪ್ಪ ಅಂತಂದ್ರೆ ಎಲ್ಲ ಭಕ್ತಾದಿಗಳು ಬಂದಾರ ಎಲ್ಲರೂ ಆ ಒಂದು ಕಟಂಜ್ರಿ ಮೂರ್ತಿಗಳನ್ನು ಮುಟ್ಟಿದ್ರೆ ಅವು ಭಗ್ನ ಆಗ್ತಾವ ಅನ್ನೋ ಒಂದು ಕಾರಣಕ್ಕಾಗಿ ಅವನ್ನ ಕಟಂಜರಿ ಹಾಕ್ಯಾರ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಮುಚಕಂಡಿ ವೀರಭದ್ರೇಶ್ವರ ದೇವಸ್ಥಾನ ಹದಿನೆಂಟುನೂರ ಎಂಬತ್ತೆರಡನೇ ಇಸ್ವಿ ಒಳಗೆ ಒಂದು ಸ್ಥಾಪನೆ ಆಗಿದ್ದೈತಿ. ಇದನ್ನು ಭಾಳ ವಿಶೇಷವಾಗಿ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡ್ಯಾರ. ಅಲ್ಲಿಂದ ಇಲ್ಲಿವರೆಗೂ ಜೀರ್ಣೋದ್ಧಾರ ಕಾರ್ಯ ಇನ್ನೂ ಹೆಚ್ಚು ಹೆಚ್ಚು ನಡೀತಾನೆ ಐತಿ. ಇನ್ನು ಈ ಒಂದು ದೇವಸ್ಥಾನ ನಮ್ಮ ಬಾಗಲಕೋಟೆಯಲ್ಲಿ ಭಾಳ ವಿಶೇಷವಾದ ಒಂದು ದೇವಸ್ಥಾನ ಐತಿ. ಬಾಗಲಕೋಟೆ ಸಿಟಿ ಮಧ್ಯದಿಂದ ಒಂದು ಎರಡು ಕಿಲೋಮೀಟ್ರ್ ದೂರದಲ್ಲಿ ಐತಿ, ಸಿಟಿಯಿಂದ ಹೊರಗಡೆ ಐತಿ ನೋಡಿ ಸ್ನೇಹಿತರೆ. ಹಾಗಾಗಿ ಈ ಒಂದು ಶರಣರ ಎಲ್ಲರ ಒಂದು ಮೂರ್ತಿಗಳನ್ನು ಮಾಡಿ ಈ ಒಂದು ಭಕ್ತಾದಿಗಳ ಆಕರ್ಷಣೀಯವಾಗಿ ಭಕ್ತಾದಿಗಳ ಒಂದು ಮನೋ ಮನೋಗತ ಎಲ್ಲ ಅಂದ್ರೆ ಈಗ ನೋಡಿರಿ, ದೇವಸ್ಥಾನಕ್ಕೆ ಹೋದೆವಪ್ಪ ಅಂತಂದ್ರೆ ಅಲ್ಲಿ ಇರುವಂಥ ಒಂದು ಸೌಂದರ್ಯ, ಅಲ್ಲಿ ಇರುವಂಥ ದೇವರನ್ನು ನೋಡಿ ನಮ್ಮ ಮನಸ್ಸು ಯಾವ ಕಡೆಯಲ್ಲೂ ವಿಚಲಿತವಾಗಲೇ ಆ ದೇವರಲ್ಲಿ ಒಂದು ಸ್ಥಿರ ನಂಬಿಕೆ ಇಟ್ಕೊಂಡು ನಾ ದೇವಸ್ಥಾನಕ್ಕೆ ಹೋದೆವಪ್ಪ ಅಂತಂದ್ರೆ ಆ ದೇವರಲ್ಲಿ ಆ ದೇವರು ನಮಗೆ ಆಶೀರ್ವಾದ ಮಾಡ್ತಾನಂತ ಹೇಳ್ಬೋದು. ಹಾಗಾಗಿ ನಾವು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಲಿ, ದೇವಸ್ಥಾನಕ್ಕೆ ಹೋದಾಗ ಯಾವ ಕಡೆಯೂ ಲಕ್ಷ್ಯ ಇರಬಾರ್ದು. ನಮ್ಮ ವಿಚಾರಗಳೆಲ್ಲ ಎಲ್ಲವನ್ನು ಬದಿಗೊತ್ತಿ ನಮ್ಮ ಚಿತ್ತ ಎಲ್ಲಿರ್ಬೇಕಪ್ಪ ಅಂತಂದ್ರೆ ನಾವು ಯಾವ ದೇವಸ್ಥಾನಕ್ಕೆ ಹೋಗಿರ್ತೀವಲ್ಲ, ಯಾವ ಕೆಲ್ಸಕ್ಕೆ ಹೋಗಿರ್ತೀವಲ್ಲ, ಆ ಕೆಲಸದ ಮೇಲೆ ಇದ್ದಾಗ ನಮ್ಗೆ ಸಕ್ಸಸ್ ಕಾಣ್ತದೆ ಅಂತ ಹೇಳ್ಬೋದು. ಇಲ್ಲ ಐತೆ ನೋಡ್ರಿ, ನಾ ಆವಾಗ ಹೇಳಿದ್ನಲ್ಲ ಬೆಳ್ಳಿ ರಥ. ಈ ಬೆಳ್ಳಿ ರಥವನ್ನು ಈ ಒಂದು ಸೆ ಕೋಲಿ ಒಳಗೆ ಇಟ್ಟಿರ್ತಾರೆ. ಇಲ್ಲಿ ಭಕ್ತಾದಿಗಳು ಯಾರು ಅದನ್ನು ಮುಟ್ಟಬಾರ್ದು, ಏನು ಮಾಡಬಾರ್ದು, ಸಮಸ್ಯೆ ಆಗ್ತದೆ ಅಂತ ಹೇಳಿ ಅದನ್ನು ಜಾತ್ರೆ ಸಮಯದಲ್ಲಿ ಮಾತ್ರ ಎಲ್ಲರಿಗೂ ಒಂದು ದರ್ಶನ ನೀಡ್ತತೆ. ಹಾಗಾಗಿ ವಿಶೇಷ ಬೆಳ್ಳಿ ರಥ ಐತಿ. ಇದು ನೋಡ್ರಿ ಆಮೆ. ಈ ಆಮೆಯಿಂದ ನಾವು ಒಳಗಡೆ ನಮಸ್ಕಾರ, ಆಮೆಗೆ ನಮಸ್ಕಾರ ಮಾಡ್ಕೊಂಡು ಮುಂದೆ ಒಳಗೆ ಹೋಗ್ತೇನೆ ನೋಡ್ರಿ ಈರಣ್ಣನ ದೇವಸ್ಥಾನದೊಳಗೆ. ಆ ದೇವರ ದರ್ಶನ ಮಾಡ್ಕೊಂಕಿಂತ ಮೊದಲು ನೋಡ್ರಿ ಇಲ್ಲಿ ವೀರಭದ್ರೇಶ್ವರನ ಆಶೀರ್ವಾದನ ತಗೊಳ್ತಿರುವ ಹನುಮಂತ ಐತೆ ನೋಡ್ರಿ. ವೀರಭದ್ರನ ಮಾರುತಿ ಲಿಂಗದಾನ ಮಾಡಿದ್ದಂತ ಹೇಳಿ ಬರ್ದಾರ ನೋಡ್ರಿ ಸ್ನೇಹಿತರೆ. ಈ ಕಡೆನೂ ಬರ್ದಾರ, ಈ ಕಡೆನೂ ಒಂದು ಚಿತ್ರ ಒಂದು ಐತೆ ನೋಡ್ರಿ, ಈ ಕಡೆನೂ ಐತೆ ನೋಡ್ರಿ ಸ್ನೇಹಿತರೆ. ಅದು ಏನಂಥೇಳಿ ಅಲ್ಲಿ ದಕ್ಷ ಬ್ರಹ್ಮ ವೀರಭದ್ರ ದೇವಸ್ಥಾನ ಪ್ರಸೂತಿ ದೇವಿ ಈ ಮೂರು ಮಂದಿದನ್ನು ವಿಗ್ರಹವನ್ನು ತೆಗ್ದಾರ ನೋಡ್ರಿ. ಇನ್ನು ನಾವು ಗರ್ಭಗುಡಿ ಒಳಗೆ ಹೋಗೋಣ. ಇಲ್ಲಿ ಜಾಗಟಿ ಕಾಣತಾವಲ್ಲ ಸ್ನೇಹಿತರೆ, ಇವೆಲ್ಲವೂ ಪೂಜಾ ಸಮಯದಲ್ಲಿ ಈ ಒಂದು ವಾದ್ಯಗಳು ನುಡಿಸ್ತಾವೆ ನೋಡ್ರಿ. ಇಲ್ಲಿ ವೀರಭದ್ರೇಶ್ವರ ಪರಮಾತ್ಮನಿಗೆ ಮುಂದೆ ಕೂತಿದ್ದ ಅದನ್ನು ವಿಶೇಷವಾಗಿ ಇಲ್ಲಿ ಮೂರ್ತಿಗಳದಾವ. ಅವು ಯಾವುವು ಇದು ಆಗ್ಬಾರ್ದಂತ ಎಲ್ಲ ಕಟಂಜರಿ ಐತಿ ಸ್ನೇಹಿತರೆ. ಅದಕ್ಕೆ ಈ ಒಂದು ಒಳಗಡೆ ಆ ಒಂದು ವಾದ್ಯಗಳನ್ನು ಅದಾವ ಇಲ್ಲಿ. ಜಾಗಟಿ ವಾದ್ಯ ಪೂಜಾ ಸಮಯದೊಳಗೆ ಅವೆಲ್ಲವೂ ಅವು ತಮ್ಮ ಕಾರ್ಯಗಳನ್ನ ಮಾಡ್ತಿರ್ತಾವೆ ನೋಡ್ರಿ. ಪಾರ್ವತಿ ಪರಮೇಶ್ವರ, ಇಲ್ಲಿ ವೀರಭದ್ರ ದೇವರದ ನೋಡ್ರಿ. ವಿಶ್ರಮ ವೀರಭದ್ರ ದೇವರು ವಿಶ್ರಮಿಸ್ತಿರುವುದು ಆ ಒಂದು ಭಂಗಿ ಒಳಗೆ ಇಲ್ಲಿ ಮೂರ್ತಿ ಅದಾವ ನೋಡ್ರಿ. ಬಹಳ ವಿಶೇಷವಾಗಿ ಐತಿ. ಈ ಮೂರ್ತಿಗಳಿಗೆಲ್ಲ ಕಟಂಜರಿ ಐತಿ. ಬರ್ರಿ ಒಳಗಡೆ ಹೋಗೋಣ. ವೀರಭದ್ರಾಯ ನಮಃ, ವೀರಭದ್ರೇಶ್ವರಾಯ ನಮಃ ಬರ್ದಾರಲ್ಲಿ ನೋಡ್ರಿ. ಇದು ಶ್ರೀ ಮಹಾವೀರಭದ್ರೇಶ್ವರ ದೇವಸ್ಥಾನ ಗರ್ಭಗುಡಿ ಐತಿ ನೋಡ್ರಿ. ಈ ಗರ್ಭಗುಡಿ ಒಳಗೆ ಆ ವೀರಭದ್ರ ನೆಲೆ ನಿಂತಾನಂತ ಹೇಳ್ಬೋದು. ಭಾಳ ವಿಶೇಷವಾಗಿ ಈ ಒಂದು ದೇವಸ್ಥಾನ ಐತಿ. ಮತ್ತು ಈ ವೀರಭದ್ರೇಶ್ವರ ದೇವಸ್ಥಾನದ ಬಲಬದಿಗೆ ಈಶ್ವರಲಿಂಗ ಐತಿ, ಎಡಬದಿಗೆ ಕಾಳಮ್ಮ ತಾಯಿ ದೇವಸ್ಥಾನ ಐತಿ. ಆ ಒಂದು ದೇವಸ್ಥಾನದೊಳಗೆ ಅದನ್ನೊಂದು ನೋಡ್ಕೊಂಡು ಬರೋಣ ಬರ್ರಿ. ಈ ಕಡೆ ನಾನು ಹೇಳ್ದಂಗೆ ಇದು ಭದ್ರಕಾಳಿ ದೇವಿ ದೇವಸ್ಥಾನ. ಇಲ್ಲಿ ಒಂದು ಸೂಚನಾ ಫಲಕಗಳನ್ನು ಹಾಕ್ಯಾರ ನೋಡ್ರಿ. ದೇವಸ್ಥಾನದೊಳಗೆ ಯಾವುದನ್ನು ನಿಷೇಧಿಸಿರ್ತಾರೆ ಅನ್ನೋದನ್ನು ಸೂಚನಾ ಫಲಕವನ್ನು ಅಲ್ಲಿ ಅಂಟಿಸಿರ್ತಾರೆ. ಅದನ್ನು ನೋಡ್ಬೇಕಾಗ್ತತೆ. ಯಾಕಂದ್ರೆ ಇದು ಸಾರ್ವಜನಿಕವಾಗಿ ಯಾವುದೇ ಹಾನಿ ಆಗ್ಬಾರ್ದಲ್ಲ ಸ್ನೇಹಿತರೆ, ಯಾವುದು ತೊಂದರೆ ಆಗ್ಬಾರ್ದಲ್ಲ. ಆ ಕಾರಣಕ್ಕಾಗಿ ಒಂದಿಷ್ಟು ಸೂಚನಾ ಫಲಕಗಳನ್ನು ಮಾಡಿರ್ತಾರೆ. ವೀರಭದ್ರೇಶ್ವರಿಗೆ ನಾವು ದರ್ಶನ ಮಾಡ್ಕೊಂಡಿವಲ್ಲ ಸ್ನೇಹಿತರೆ. ಈಗ ನಾವು ಆ ಕಡೆ ಈಶ್ವರ ಮೂರ್ತಿಯನ್ನು ನೋಡ್ಕೊಂಡು ಬರೋಣ ಬರ್ರಿ. ಇಲ್ಲ ಐತೆ ನೋಡ್ರಿ ಈಶ್ವರಲಿಂಗು. ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗ್ರಿ ನೀವು, ಒಂದು ಈಶ್ವರಲಿಂಗು ಮತ್ತು ಅದರ ಎದುರಿಗೆ ನಂದಿ ಮತ್ತು ವಿಘ್ನೇಶ್ವರ, ಇವರು ಮಹಾಮೂರ್ತಿಗಳು ಇದ್ದೇ ಇರ್ತಾವೆ. ಹಾಗಾಗಿ ಈ ಒಂದು ದೇವಸ್ಥಾನದೊಳಗೂ ಆ ಒಂದು ಮಹಾನಂದಿ ಮತ್ತು ಈಶ್ವರಲಿಂಗ ಐತಿ. ಮಧ್ಯ ಶ್ರೀ ವೀರಭದ್ರೇಶ್ವರ ಅದನ. ಇಲ್ಲ ಐತಿ ನೋಡ್ರಿ. ಇದು ವೀರಭದ್ರೇಶ್ವರ ದೇವಸ್ಥಾನ ಮಧ್ಯ ಐತಲ್ಲ. ಈ ಕಡೆ ಶ್ರೀ ತಾಯಿ ಭದ್ರಕಾಳಿ ಕಾಳಮ್ಮ ದೇವಿ ನೆಲೆ ನಿಂತಾಳ. ಆ ತಾಯಿಗೊಂದು ನಮಸ್ಕಾರವನ್ನು ಸಲ್ಲಿಸಿ ಆ ತಾಯಿಯ ಒಂದು ಕಣ್ತುಂಬ ತುಂಬಿಕೊಂಡು ಮುಂದೆ ಹೋಗ್ತಾನೆ ಸ್ನೇಹಿತರೆ. ನೋಡ್ರಿ, ಬಹಳ ವಿಶೇಷವಾದ ಒಂದು ದೇವಸ್ಥಾನ ಐತಿ ಇದು ಶ್ರೀ ವೀರಭದ್ರೇಶ್ವರ ದೇವಸ್ಥಾನ. ಈ ವೀರಭದ್ರೇಶ್ವರ ದೇವಸ್ಥಾನದೊಳಗೆ ಎಡಗಡೆ ಲಿಂಗು, ಬಲಗಡೆ ಮಹಾರುದ್ರಕಾಳಿ ಅದಾಳಲ್ಲ. ಇದನ್ನೆಲ್ಲವನ್ನು ನೋಡ್ಕೊಂಡಿವಲ್ಲ ಸ್ನೇಹಿತರೆ. ನಾವಿನ್ನು ಬರ್ರಿ ಹೊರಾಂಗಣವನ್ನು ನೋಡ್ಕೊಂಡು ಈ ಕಡೆ ಇದು ಹೊರಾಂಗಣ ನೋಡ್ರಿ. ನೋಡ್ರಿ ಮೇಲೆಲ್ಲ ಬಹಳ ಈ ದೇವಸ್ಥಾನದೊಳಗೆ ಹೋದೆವಪ್ಪ ಅಂತಂದ್ರೆ ಬಹಳ ಅಂದ್ರೆ ಬಹಳ ಒಂದು ಮನಸ್ಸಿಗೆ ಮುದ ನೀಡಿ ಈ ದೇವಸ್ಥಾನವನ್ನು, ಈ ಭದ್ರಕಾಳಿ ಈ ಒಂದು ವೀರಭದ್ರನ ದೇವಸ್ಥಾನವನ್ನು ಬಿಟ್ಟು ಹೊರಗೆ ಹೋಗೋಕೆ ನಮಗೆ ಮನಸ್ಸಾಗೋದಿಲ್ಲ. ಅಷ್ಟು ಒಂದು ತಂಪಾದ ವಾತಾವರಣ ಅಷ್ಟು ನಮಗೆ ಸಿಗ್ತೈತೆ ಅಂತ ಹೇಳ್ಬೋದು ಇಲ್ಲಿ.
ಇದು ನೋಡ್ರಿ, ಈ ಕಡೆ ಬಲಗಡೆ ಹೊಂಟಿವಪ್ಪ ಅಂತಂದ್ರೆ ಆ ಒಂದು ಸಣ್ಣದು ಇಲ್ಲೇ ಬಲಗಡೆ ನಮಗೆ ಈ ಎಡಗಡೆ ನೋಡ್ರಿ, ಇಲ್ಲೆಲ್ಲ ಗಾರ್ಡನ್ ಐತೆ ನೋಡ್ರಿ. ಸಾಯಂಕಾಲ ಆತಪ್ಪ ಅಂತಂದ್ರೆ ಇಲ್ಲಿ ಕಾರಂಜಿಗಳು ಇರ್ತಾವ. ಮ್ಯೂಸಿಕ್ ಕಾರಂಜಿ ಅಂತೀವಲ್ಲ ನಾವು, ಆ ಮ್ಯೂಸಿಕ್ ಕಾರಂಜಿಗಳು ಸಹಿತ ಇಲ್ಲಿ ಇರ್ತಾವೆ ನೋಡ್ರಿ. ಸ್ಟೆಪ್ ಕಾಣ್ತಾವಲ್ಲ ನಿಮಗೆ, ಇಲ್ಲಿ ಮ್ಯೂಸಿಕ್ ಕಾರಂಜಿ ಇರ್ತೈತಿ. ಈ ಒಂದು ಗಾರ್ಡನ್ ಒಳಗೆ ಅದು ಪ್ರವೇಶ ಫೀ ಅಂತ ಐತಿ. ಆ ಪ್ರವೇಶ ಫೀಯನ್ನು ಕೊಟ್ಟು ನಾವು ಈ ಗಾ ಮ್ಯೂಸಿಕ್ ಕಾರಂಜಿಯನ್ನು ನೋಡಿಕೊಂಡು ಈ ಗಾರ್ಡನ್ ಒಳಗೆ ಅಡ್ಡಾಡಿ ಹೋದೆವಪ್ಪ ಅಂತಂದ್ರೆ ಮನಸ್ಸಿಗೆ ಭಾಳ ವಿಶಾ ವಿಶ್ರಾಂತಿ ಸಿಗ್ತೈತೆ ನೋಡಿ. ಭಾಳ ಒಂದು ಮನಸ್ಸಿಗೆ ಆನಂದ ಆಹ್ಲಾದಕರ ಆನಂದವಾಗಿರ್ತೈತಿ. ಅದಕ್ಕೋಸ್ಕರ ಬಿಡುವಿನ ಸಮಯದಲ್ಲಿ ಈ ಒಂದು ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋದ್ರಪ್ಪ ಅಂತಂದ್ರೆ, ಈ ಒಂದು ಗಾರ್ಡನ್ನಾಗ ಹೋದ್ರಿ ಅಂದ್ರೆ ನಿಮಗೆ ಮನಸ್ಸಿಗೆ ಒಂದು ಮುದ ನೀಡುವಂಥ ಒಂದು ಕರಿಕಿ, ಅಲ್ಲಿರುವಂಥ ಲೈಟಿಂಗ್ ಕಾರಂಜಿಗಳು ಇವನ್ನೆಲ್ಲ ನೋಡಿದ್ರಪ್ಪ ಅಂದ್ರೆ ಭಾಳ ವಿಶೇಷ ಅನಿಸ್ತೈತಿ. ಮತ್ತು ಇವು ನೋಡ್ರಿ, ಇಲ್ಲೆಲ್ಲ ಮದುವೆ ಎಲ್ಲ ಮಾಡ್ಲಿಕ್ಕೆ ಅಂಥೇಳಿ ಕಲ್ಯಾಣ ಮಂಟಪಗಳದಾವ. ಇವು ಕಲ್ಯಾಣ ಮಂಟಪ ರೀ, ಭದ್ರಕಾಳಿ ಕಲ್ಯಾಣ ಮಂಟಪ ಅಂತ ಬರೆದಿದ್ದು ಒಂದು ಬೋರ್ಡ್ ತೋರಿಸಿದ್ನಲ್ಲ ನಿಮಗೆ, ಅದು ವಿಶೇಷವಾಗೈತಿ. ಮತ್ತಿದು ಪತ್ರಿಗಿಡ ನೋಡ್ರಿ, ಪತ್ರಿಗಿಡಕ್ಕೆ ಒಂದು ಈಶ್ವರಲಿಂಗವನ್ನು ಸ್ಥಾಪನೆ ಮಾಡಿ ಇದು ಆ ಶಿವನಿಗೆ ಬಹಳ ವಿಶೇಷವಾದದ್ದು ಪತ್ರಿಗಿಡ ಇರ್ತಾವಲ್ಲ, ಆದ ಕಾರಣ ಆ ಪತ್ರಿಗಿಡದ ಕೆಳಗೆ ಒಂದು ಈಶ್ವರಲಿಂಗವನ್ನು ಸ್ಥಾಪನೆ ಮಾಡ್ತಾರೆ. ಬರ್ರಿ, ನಾವು ಆ ಮುಚಕಂಡಿ ಡ್ಯಾಮನ್ನು ನೋಡ್ಕೊಂಬರೋಣ. ಮುಚಕಂಡಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಬಲಬದಿಗೆ ಹೋದ್ರಪ್ಪ ಅಂತಂದ್ರೆ ಒಂದು ಬಲಬದಿಗೆ ಏನು ಡೋರ್ ಕಾಣುತ್ತಲ್ಲ, ಆ ಡೋರಿನ ಮುಖಾಂತರ ಬಂದ್ವಿ ಅಂತಂದ್ರೆ ಹೊರಗಡೆ ನೋಡಿದ್ರೆ ಈ ಡ್ಯಾಮ್ ಐತಿ ನೋಡ್ರಿ ಸ್ನೇಹಿತರೆ. ಈ ಡ್ಯಾಮು ಬಹಳ ವಿಶೇಷವಾದ ದೇವ ದೇವಸ್ಥಾನದ ಡ್ಯಾಮ್ ಬಾಜುನೇ ಇರುವಂಥ ಒಂದು ಡ್ಯಾಮ್ ಐತಿ. ಇದು ಡ್ಯಾಮ್ ಹದಿನೆಂಟುನೂರ ಎಂಬತ್ತೆರಡರೊಳಗೆ ನಿರ್ಮಾಣ ಮಾಡಿದ್ದೈತಿ. ಅಂದ್ರೆ ಈ ದೇವಸ್ಥಾನ ಹುಟ್ಟಿದ ನಂತರ ಈ ಒಂದು ಡ್ಯಾಮನ್ನು ನಿರ್ಮಾಣ ಮಾಡಿದ್ದೈತಿ ಐತಿ ನೋಡ್ರಿ ಸ್ನೇಹಿತರೆ. ಐತಿ ಹದಿನೆಂಟುನೂರ ಎಂಬತ್ತೆರಡು ಆ ಇಸ್ವಿಯನ್ನು ಐತಿ. ಈ ಡ್ಯಾಮಿನೊಳಗೆ ಆ ಕಲ್ಲಿನೊಳಗೆ ನಿರ್ಮಾಣ ಮಾಡ್ಯಾರ ನೋಡ್ರಿ. ಈ ಕಡೆ ಒಂದು ದೊಡ್ಡ ಬೆಟ್ಟ ದೊಡ್ಡ ಬೆಟ್ಟ ಐತಿ, ಈ ಕಡೆ ಒಂದು ದೊಡ್ಡ ಬೆಟ್ಟ ಐತಿ, ಮಧ್ಯೆ ಈ ಡ್ಯಾಮನ್ನು ಕಟ್ಟ್ಯಾರ. ಹಾಗಾಗಿ ಇದು ಇತ್ತಿತ್ತಲಾಗ ಈ ಒಂದು ನಾವು ಪರಿಸರವನ್ನು ಹಾಳು ಮಾಡೋದ್ರಿಂದ ಮಳೆ ಕಡಿಮೆ ಆದ ಕಾರಣ ಈ ಡ್ಯಾಮಿನೊಳಗೆ ನೀರು ನಿಂದ್ರೋದು ಕಡಿಮೆ ಆಗೈತಿ. ಬಟ್ ಮೊದಲಿನ ಕಾಲದೊಳಗೆ ಸಾಕಷ್ಟು ಮಳೆ ಆಗೋ ಕಾರಣ ಇದು ಊರಿಗೆ ಸಮಸ್ಯೆ ಮಾಡ್ತದೆ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ನೀರು ನಿಂದಿರ್ತಿತ್ತು ನೋಡಿ ಸ್ನೇಹಿತರೆ. ಅಲ್ಲಿ ಗ ಗುಡ್ಡ ಕಾಣುತ್ತಲ್ಲ, ಆ ಗುಡ್ಡದಿಂದ ಪೂರ್ಣ ಇದು ಹೊಳಿ ನಿಂತಾಗ ಊರು ನಿಲ್ತಿತ್ತು. ಈಗ ನಮ್ಮ ರೈತರು ಅಲ್ಲಿ ಮಳೆ ಆಗುತ್ತನೂ ಖಾಲಿ ಇರ್ತೈತೆ ಅದು ಭೂಮಿ. ಹಾಗಾಗಿ ಅವರು ಬೀಜವನ್ನು ಬಿತ್ತಿ ಉತ್ತನೆ ಮಾಡಿ ಏನೋ ಒಂದಿಷ್ಟು ಪೀಕನ್ನು ತೆಗಿತಾರೆ. ಬಟ್ ನೋಡಿರಿ, ಇದು ಡ್ಯಾಮ್ ಹಿಂದೆ ಹಿಂದಿನ ಭಾಗ. ಈ ಭಾಗದಲ್ಲೆಲ್ಲ ಇಲ್ಲಿ ಇಳಿದು ಹೋಗಾಕ ಎಲ್ಲದಕ್ಕೂ ಒಂದು ಅನುಕೂಲ ರೀತಿಯಿಂದ ಮಾಡ್ಯಾರ. ಈ ಡ್ಯಾಮಿಂದು ಎಷ್ಟೋ ಒಂದಿಷ್ಟು ಪಿಕ್ಚರ್ಗಳಲ್ಲಿ ನಿಮ್ಗೆ ಚಿತ್ರೀಕರಣನೂ ಆಗೈತಿ ಈ ಡ್ಯಾಮ್. ಹಾಗಾಗಿ ವಿಶೇಷವಾದ ಈ ಒಂದು ವೀರಭದ್ರೇಶ್ವರ ದೇವಸ್ಥಾನದ ಬಾಜು ಇರುವಂಥ ಈ ಡ್ಯಾಮನ್ನು ನೋಡಿದ್ರಲ್ಲ, ಇಲ್ಲೆಲ್ಲ ನಿಮಗೆ ಮನಸ್ಸಿಗೆ ಭಾಳ ಆನಂದಕರವಾಗಿ ಆಹ್ಲಾದಕರವಾಗಿರ್ತೈತೆ ಈ ಡ್ಯಾಮು.
ತುಂಬ ಮಳೆ ಆಯ್ತಪ್ಪ ಅಂತಂದ್ರೆ ಇದ್ರ ನೀರು ಬಿಡ್ತಾರೆ ಇಲ್ಲಿ. ಈ ಒಂದು ಬಾಗಲಕೋಟೆ ಒಳಗೆ ಏನದು ನೀರು, ಬಾಗಲಕೋಟೆ ಹಿನ್ನೀರೇನು ಬರ್ತೈತಲ್ಲ, ಬಾಗಲಕೋಟೆ ಮುಳುಗಡೆ ಆದಂಥ ಏರಿಯಾ, ಅಲ್ಲಿಂದ ಪಂಪ್ಸೆಟ್ ಮುಖಾಂತರ ನೀರಿನ ಪೈಪ್ಲೈನು ಐತಿ ಸ್ನೇಹಿತರೆ. ಇದು ಮಳೆಗಾಲದೊಳಗೆ ಈ ಹೊಳಿ ಬಂತಪ್ಪ ಅಂತಂದ್ರೆ ನೀರನ್ನು ಬಿಡ್ತಾರೆ. ಹಾಗಾಗಿ ಸಾಕಷ್ಟು ನೀರು ಬಿಡ್ತಾರೆ ಅವಾಗ. ಅವಾಗ ಇನ್ನೂ ಚಂದ ಇರ್ತೈತಿ. ಸಾಕಷ್ಟು ಜನ ಇಲ್ಲಿ ಸ್ವಿಮ್ಮಿಂಗ್ ಬರ್ತಾರೆ. ಭಾಳ ಅವಾಗ ಅಂದವಾಗಿರ್ತೈತಿ, ಭಾಳ ಚಂದವಾಗಿ ಕಾಣ್ತೈತೆ. ಈ ಮಳೆಗಾಲದಾಗ ಈ ಗುಡ್ಡನೂ ಹಚ್ಚ ಹಸಿರಿನಿಂದ ತುಂಬಿರ್ತೈತಿ. ಅವಾಗ ನೀವು ಬಂದ್ರಪ್ಪ ಅಂತಂದ್ರೆ ಭಾಳ ಅಂದ್ರೆ ಭಾಳ ಸೊಗಸಾಗಿ ಕಾಣುವಂಥ ಒಂದು ಪ್ಲೇಸ್ ಐತಿ ನೋಡ್ರಿ ಇದು. ಈ ಒಂದು ವೀರಭದ್ರೇಶ್ವರ ದೇವಸ್ಥಾನದ ವಿಶೇಷವಾದ ಒಂದು ಜಾಗ ಐತಿ ಇದು. ಈ ಎಲ್ಲ ನಾನು ತೋರಿಸಿದ ಈ ವಿಡಿಯೋ ಇಷ್ಟವಾಗಿತ್ತಪ್ಪ ಅಂತಂದ್ರೆ ನೀವು ಇದಕ್ಕೆ ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಪ್ಪದೆ ತಿಳಿಸ್ರಿ ಅಂತ ಹೇಳ್ತಾ ನನ್ನ ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.